ಇವತ್ತು ಮೂರು ಬೆಳಗಾವಿ ನಗರದ ಆರೋಪಿಗಳಿಗೆ ಚೆನ್ನೈ ಪೊಲೀಸ್ ತಂಡ ಸೈಬರ್ ಕ್ರೈಮ್ ಪ್ರಕರಣದಲ್ಲಿ ದಸ್ತಗಿರಿ ಮಾಡಿದ್ದಾರೆ. ಅವರು ಮೂರು ಇದ್ದಾರೆ, ಅನಿಲ್ ಕೊಲ್ಹಾಪುರ್, ರೋಹನ್ ಕಾಂಬಳೆ ಹಾಗೂ ಸರ್ವೇಶ್ ಕಿವಿ. ಇಲ್ಲಿ ಮಾ ಇಲ್ಲಿವರೆಗೆ ಮಾಡಿದ ತನಿಖೆ, ತಮಿಳುನಾಡು ಪೊಲೀಸ್ ಏನು ತನಿಖೆ ಮಾಡಿದ್ದಾರೆ ಅದರ ಪ್ರಕಾರ ಇವರು ಬೋಗಸ್ ಕಂಪನಿ ಕ್ರಿಯೇಟ್ ಮಾಡಿಕೊಂಡು ಆ ಕಂಪನಿ ಹೆಸರಲ್ಲಿ ಬೋಗಸ್ ಅಕೌಂಟ್ ಮಾಡಿದ್ದಾರೆ ಮತ್ತು ಆ ಅಕೌಂಟನ್ನು ಈ ಫ್ರಾಡ್ ಅಮೌಂಟ್ ರಿಸೀವ್ ಮಾಡೋಕ್ಕೆ ಬಳಸ್ತಾರೆ ಬಳಸ್ಕೊಂಡಿದ್ದಾರೆ. ಈ ಇವರು ಆಪರೇಟ್ ಮಾಡಿದ್ದ ಅಕೌಂಟಲ್ಲಿ ಇಪ್ಪತ್ತೇಳು ಕೇಸಸ್ ಅದು ಫ್ರಾಡ್ ಅಮೌಂಟ್ ಬಂದಿದೆ. ಅದರಲ್ಲಿ ಮೂರು ಕೇಸಸ್ ನಮ್ಮದು ಬ್ಯಾಂಗ್ಳೂರು ಮತ್ತು ತುಮಕೂರ್ದು ಇವೆ. ಬೆಳಗಾವ್ದು ಯಾವುದೇ ವಿಕ್ಟಿಮ್ ಇಲ್ಲ ಆ ಪ್ರಕರಣಗಳಲ್ಲಿ. ಆದ್ದರಿಂದ ಈ ಒಂದು ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್ ಇದೆ. ಜನರು ಈ ತುಂಬ ಹೈ ಇಂಟ್ರೆಸ್ಟ್ ರೇಟ್ ಆಗಲಿ, ಇನ್ವೆಸ್ಟ್ಮೆಂಟ್ ಆಗಲಿ, ಅಥವಾ ಜಾಬ್ ಫ್ರಾಡ್ ಆಗಲಿ, ಅಥವಾ ಮ್ಯಾಟ್ರಿಮೋನಿಯಲ್ ಫ್ರಾಡ್ ಆಗಲಿ, ಇಂಟರ್ನೆಟ್ನಲ್ಲಿ ಏನು ಕಂಡು ಬರುತ್ತೆ ಅದರ ಮೇಲೆ ಪೂರ್ತಿ ನಂಬಿಕೆ ಇಡಬಾರ್ದು. ಅದು ಒಂದು. ಕೆಲವು ಸಲ ಈ ಮ್ಯೂಲ್ ಅಕೌಂಟ್ ಕೆಲವರು ಅವರದು ಆಧಾರ್ ಕಾರ್ಡ್ ಅಥವಾ ಬೇರೆ ಯಾವುದೇ ಸರ್ಕಾರಿ ಡಾಕ್ಯುಮೆಂಟ್ ಹಾಗೆ ಕೊಟ್ಬಿಡ್ತಾರೆ. ಅದು ಬಳಸ್ಕೊಂಡು ಬೇರೆಯವರು ಅವರ ಹೆಸರಲ್ಲಿ ಒಂದು ಅಕೌಂಟ್ ಮಾಡ್ಬೋದು ಮತ್ತು ಅದನ್ನು ಮ್ಯೂಲ್ ಅಕೌಂಟಾಗಿ ಸೈಬರ್ ಕ್ರೈಮ್ದು ದುಡ್ಡು ರಿಸೀವ್ ಮಾಡೋಕ್ಕೆ ಕೂಡ ಬಳಸೋದು ಸಾಧ್ಯತೆ ಇರುತ್ತದೆ. ಆ ಹಿನ್ನೆಲೆಯಲ್ಲಿ ಜನರು ಸ್ವಲ್ಪ ಅಲರ್ಟ್ ಇರುವುದು ಅವಶ್ಯಕತೆ ಇದೆ. ಬರುವ ದಿನಗಳಲ್ಲಿ ಸೈಬರ್ ಕ್ರೈಮ್ ಇನ್ನೂ ಬೇರೆ ಬೇರೆ ಫಾರ್ಮ್ನಲ್ಲಿ ಬರ್ಬೋದು. ಅದು ಇವಾಲ್ವಿಂಗ್ ಕ್ರೈಮ್ ಇದೆ. ಅವರು ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿಕೊಂಡು, ಹ್ಯೂಮನ್ ಸೈಕಾಲಜಿ ಸ್ಟಡಿ ಮಾಡಿಕೊಂಡು ಅವರು ವಿಕ್ಟಿಮ್ಗೆ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ನಾವು ಎಲ್ಲರೂ ಅಲರ್ಟ್ ಆಗಿ ಇರಬೇಕು. ಈ ಸರ್ಕಾರ ವತಿಯಿಂದ ಯಾವಾಗಲೂ ಅಚ್ಚ ಎಚ್ಚರಿಕೆದು ವಿಡಿಯೋ ಟೆಲಿವಿಷನ್ ಆಗಲಿ, ಇಂಟರ್ನೆಟ್ ಆಗಲಿ ಅಲ್ಲಿ ಕೊಡ್ತಾ ಇರ್ತಾರೆ. ಸ್ವಲ್ಪ ಟೈಮ್ ಕೊಡಿ. ಎಂಟರ್ಟೈನ್ಮೆಂಟ್ ಜೊತೆಗೆ ಇದು ನಾಲೆಜ್ ಇದ್ದರೆ ಬಹುಶಃ ನಾವು ಇದು ಸೈಬರ್ ಕ್ರೈಮನ್ನು ಪ್ರಿವೆಂಟ್ ಮಾಡೋಕ್ಕೆ ನಮಗೆ ಯಶಸ್ಸು ಸಿಗುತ್ತೆ.
ಸರ್, ಇವರು ಡೈರೆಕ್ಟ್ಲಿ ಇನ್ವಾಲ್ವ್ಡಾ ಅಥವಾ ಫ್ರಾಡ್ ಮಾಡೋರಿಗೆ ಇವರು ಮೀಡಿಯೇಟರ್ ಆಗಿದ್ದಾರೆ ಸರ್?
ನಮ್ಮದು ಏನು ಇದು ಡಿಟೇಲಾಗಿ ನಮ್ಮದು ಇಂಟ್ರ್ಯಾಕ್ಷನ್ ಇಲ್ಲ, ಬಟ್ ಇವರು ಬೋಗಸ್ ಅಕೌಂಟ್ ಮಾಡಿದ್ದಾರೆ ಅಂದರೆ ಸ್ವಲ್ಪ ಮಾಲಾಫೈಡ್ ಇಂಟೆನ್ಷನ್ ಇವರ್ ಪಾರ್ಟ್ನಲ್ಲಿ ಕೂಡ ಇದೆ. ಆ ಕರೆಂಟ್ ಅಕೌಂಟ್ ಏನು ಮಾಡಿದ್ದಾರೆ, if they have created bogus company, ಆ ಕಂಪನಿ ಎಕ್ಸಿಸ್ಟೆಂಟ್ ಇಲ್ಲ, ಆ ಬೋಗಸ್ ಸೀಲ್ ವಗೇರ ಮಾಡಿದ್ದಾರೆ ಅಂದರೆ ಇವರಿಗೆ ಅಟ್ಲೀಸ್ಟ್ ಇವರೇ ಸೈಬರ್ ಫ್ರಾಡ್ಸ್ಟರ್ ಇಲ್ಲ ಅಂದರೆ they have some knowledge of the offence ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಇವ್ರು ಎಷ್ಟು ಅಮೌಂಟ್ ಜಿನ್ಸ್ ಮಾಡ್ಯಾರ?
ಅಮೌಂಟ್ ಏನಾದರೂ ಐಡಿಯಾ ಇದೆ?
ಅದು ಪೂರ್ತಿ ಅದು ನಮ್ಮ ತನಿಖೆ ಇಲ್ಲ, ಅದು ಚೆನ್ನೈಯಿಂದ ನಮಗೆ ಸಹಾಯ ಕೇಳಿದ್ದಾರೆ.
ಎಸ್.
ನಾವು ಅವರಿಗೆ ನಮ್ಮ ವೆಹಿಕಲ್ ಕೊಟ್ಟಿದ್ದೀವಿ, ನಮ್ಮ ಸಿಬ್ಬಂದಿ, ನಮ್ಮ ಅಧಿಕಾರಿ ಕೂಡ ಅವರ ಜೊತೆಗೆ ಹೋಗಿ ಇವರಿಗೆ ದಸ್ತಗಿರಿ ಮಾಡೋಕ್ಕೆ ಸಹಾಯ ಮಾಡಿದ್ದಾರೆ. ಯಾಕೆಂದರೆ ಈ ಸೈಬರ್ ಕ್ರೈಮ್ ಹೇಗಿದೆ, ಇದು ಬಾರ್ಡರ್ಲೆಸ್ ಕ್ರೈಮ್ ಇದೆ.
ಹೌದು.
ಇವತ್ತು ಚೆನ್ನೈ ಅವರಿಗೆ ನಮ್ಮ ಸ ಅವಶ್ಯಕತೆ ಇದೆ, ನಾಳೆ ನಮಗೆ ನಾವು ಚೆನ್ನೈ ಅಥವಾ ಜಾರ್ಖಂಡ್ ಅಥವಾ ಬಿಹಾರ್ಗೆ ಹೋಗಿದರೆ ನಮಗೆ ಅವ್ರದ್ದು ಅವಶ್ಯಕತೆ ಇರುತ್ತದೆ. ಸೊ ಈ ವಿಚಾರದಲ್ಲಿ ನಾವು ಯಾವಾಗಲೂ ಕೋಆಪ್ರೇಷನ್ ಕೊಡ್ತಾ ಇದ್ದೀವಿ.
ಸರ್, ಹಣದಾಸೆಗೆ ಯಾರಾದರೂ ಸೈಬರ್ ಫ್ರಾಡ್ ಮಾಡೋರಿಗೆ ಅಕೌಂಟ್ಗಳನ್ನು ಕೊಡ್ತಾ ಇರುವಂಥದ್ದು ಹಂಗೇನಾದರೂ ಇದೆಯಾ? ಅಂದರೆ
ಎರಡು ಕ್ಯಾಟಗರಿ ಇದೆ. ಕೆಲವರು ಲೇಬರ್ ಇದ್ದರೆ, ದಿನಗೂಲಿ ಕಾರ್ಮಿಕರು ಇದ್ದರೆ ಅವರಿಗೆ ಕಾಂಟ್ರಾಕ್ಟರ್ ಹೇಳಿದ್ದಾರೆ ನಿಮ್ಮ ಡಾಕ್ಯುಮೆಂಟ್ ಕೊಡಿ ಇದಕ್ಕೆ ಬೇಕು ಅಂದ್ರೆ ಅದ್ರ ಮೇಲೆ ಅಕೌಂಟ್ ಓಪನ್ ಮಾಡಿಬಿಡ್ತಾರೆ ಆ್ಯಂಡ್ ಅವರಿಗೆ ಮೋಸ ಆಗುತ್ತೆ, ಪಾಪ ಅವರಿಗೆ ಗೊತ್ತಾಗುವಂತಿಲ್ಲ.
ಗೊತ್ತಿರ.
ಇನ್ನೂ ಎರಡು ಕ್ಯಾಟಗರಿ ಇದೆ, ಅವರು ಬೇಕಂತ ಅವರಿಗೆ ಗೊತ್ತು ಇದು ಫ್ರಾಡ್ನಲ್ಲಿ ಇದೆ ಅಂತ, ಅವರು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅದು ಮಾಡಿಕೊಂಡು ಅವ್ರ ಅಕೌಂಟ್ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಆವಾಗ ಇಂಟೆನ್ಷನ್ ಅದು ಮೇನ್ಸ್ರಿಯಾ ನೋಡಿಕೊಂಡು ನಾವು ಅವರ ಮೇಲೆ ಕ್ರಮ ತಗೋತೀವಿ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಯಾವುದೋ ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಹಣಕ್ಕಾಗಿ ಈ ರೀತಿ.
ಅವರು they they are equally partner. ಇದು criminal cons they become part of the criminal conspiracy. They will face the complete trial. ಅದರಲ್ಲಿ ಏನೇನು ಸೆಕ್ಷನ್ ಆಗಿದೆ that becomes applicable to them also. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ನಲ್ಲಿ ಶಾಮೀಲಾದ ಮೇಲೆ.
ಎಸ್.